ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾದ ಮೇಲೆ ಮತ್ತೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಸಂಸದರ ನಡವಳಿಕೆ ಒಟ್ಟಾರೆ ಒಂದು ದ್ವೇಷದ ಒಂದು ರಾಜಕಾರಣಕ್ಕೆ ಎಲ್ಲ ರೀತಿಯಂತ ಒಂದು ಅವರ ನಡವಳಿಕೆ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಇವತ್ತು ದಬ್ಬಾಳಿಕೆ ರಾಜಕಾರಣ ಕರ್ನಾಟಕದಲ್ಲಿ ಒಬ್ಬ ಕೇಂದ್ರದ ಕೈಗಾರಿಕಾ ಸಚಿವರಂತ ಕುಮಾರಸ್ವಾಮಿಗಳ ಮೇಲೆ ಯಾವ ರೀತಿ I P S ಆಫೀಸರ್ನ ಬಿಟ್ಟು ಅವಮಾನ ಮಾಡುವಂತ ಪ್ರಯತ್ನ ಇರ್ಬೋದು. ಮೊನ್ನೆ ಪಂಚಮಶಾಲಿ ಒಂದು ಸಮಾಜದ ಒಂದು ಹೋರಾಟಕ್ಕೆ ಯಾವ ರೀತಿ ಬೆದರಿಕೆ ಒಡ್ಡುವಂತ ಒಂದು ಪೊಲೀಸನ್ನ ಉಪಯೋಗಿಸ್ಕೊಂಡು ನಡೆಯುವಂತ ಒಂದು ಪ್ರಯತ್ನ ಇರ್ಬೋದು. ನಿನ್ನೆ ವಿಧಾನ ಪರಿಷತ್ತಲ್ಲಿ ನಡೆದಂತ ಘಟನೆ ಏನ್ ಮಾತಾಡಿದರೆ ಸತ್ಯಾಸತ್ಯತೆ ಅದು ಸ್ಪೀಕರು ಅವರ ಒಂದು ಚೌಕಟ್ಟಿನಲ್ಲಿ ಅದು ಬಗೆ ಬಗೆಹರಿಯುತ್ತೆ. ಆದ್ರೆ ಒಬ್ಬ ಚುನಾಯಿತ ಪ್ರತಿನಿಧಿಯನ್ನ ಅರೆಸ್ಟ್ ಮಾಡಿಕೊಂಡು ರಾತ್ರಿ ಪೂರ್ತಿ ಸಿ ಟಿ ರವಿ ಅವರನ್ನ ಬೆಳಿಗ್ಗೆ ಬೆಳಗಿನ ಜಾವದವರು ಕೂಡ ಸುಮಾರು ಒಂದು ಮುನ್ನೂರು ನಾನೂರು ಕಿಲೋಮೀಟರ್ ಆ ಪೊಲೀಸ್ ಜೀಪಲ್ಲಿ ಓಡಾಡಿಸಿ ಒಂದು ಮಾನಸಿಕವಾಗಿ ದೈಹಿಕವಾಗಿ ಅವ್ರನ್ನ ತೊಂದರೆ ಕೊಡುವಂತ ಪ್ರಯತ್ನಗಳನ್ನ ಮಾಡಿ ಹೊಡೆತ ಬಿದ್ದಾದ್ಮೇಲೂ ಕೂಡ ಒಂದ್ ಎರಡ್ ಮೂರು ಗಂಟೆ ನಂತರ ಫಸ್ಟ್ ಏಡ್ ಕೊಡಿಸುವಂತ ಪ್ರಯತ್ನ ಇರ್ಬೋದು. ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂತ ಒಂದು ಪ್ರಯತ್ನದ ಬಗ್ಗೆ ಮಾತಾಡ್ತಿದ್ದಾರೆ. ಅಂದ್ರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಈ ರೀತಿ ಜನಪ್ರತಿನಿಧಿಗಳ ಒಂದು ಒಂದು ಹೋರಾಟಗಳಿರ್ಬೋದು, ಜನರ ಒಂದು ಸರ್ಕಾರದ ವಿರುದ್ಧ ಒಂದು ಹೋರಾಟವನ್ನ ಹತ್ತಿಕ್ಕುವಂತ ಎಲ್ಲ ರೀತಿಯಂತ ಷಡ್ಯಂತ್ರವನ್ನ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಮತ್ತೆ ಅದರ ನಾಯಕರು ಸನ್ಮಾನಿತ ರಾಹುಲ್ ಗಾಂಧಿಯವರ ನಡವಳಿಕೆ ನಿನ್ನೆ ಕಣ್ಣಾರೆ ಒಂದು ಸಂವಿಧಾನದ ಒಂದು ದೇವಸ್ಥಾನ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ನಾವೆಲ್ಲರೂ ಕೂಡ ಬಿಜೆಪಿಯ ಸಂಸತ್ ಸದಸ್ಯರು ಒಟ್ಟಾಗಿ ಅಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡಬೇಕಾದಾಗ ನಮ್ಮ ಸಂಸದರ ಮಧ್ಯದಲ್ಲೇ ನುಕ್ಕೊಂಡು ಅವನನ್ನ ನಡ್ಕೊಂಡಂತ ರೀತಿ, ಅದ್ರ ಮೇಲೆ ಇಬ್ರು ಮೂರು ಜನ ಸಂಸತ್ ಸದಸ್ಯರ ಮೇಲಾದಂತ ಆ ಬಿದ್ದಂತ ಒಂದು ಸಂದರ್ಭದಲ್ಲಿ ತಲೆ ಪೆಟ್ಟು ಬಿದ್ದಿದ್ದು ಒಬ್ಬ ಸೀನಿಯರ್ ಎಂ ಪಿಗೆ, ಈ ರೀತಿ ನಡವಳಿಕೆ ನಾವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಿಜವಾದ ಒಂದು ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆ ಬಗ್ಗೆ ವಿಶ್ವಾಸ ಇಲ್ಲದೆ ಈ ರೀತಿಯಂತ ಒಂದು ದಬ್ಬಾಳಿಕೆ ಒಂದು ರಾಜಕಾರಣವನ್ನ ವಿಶೇಷವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಇವತ್ತೇನು ನಡೀತಾ ಇದೆ, ಹಾಗಾಗಿ ನಾವು ಉಗ್ರವಾಗಿ ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಸನ್ಮಾನಿತ ಸಿ ಟಿ ರವಿ ಅವರ ವಿರುದ್ಧ ಈ ರೀತಿಯಂತ ಒಂದು ದ್ವೇಷದ ರಾಜಕಾರಣ ಮತ್ತೆ ಗೌರವ ಡಿ ಸಿ ಎಂ ಅವರು ನಿನ್ನೆ ಪ್ರತಿಕ್ರಿಯೆ ಕೊಡಬೇಕಾದ್ರೂ ಕೂಡ ಹೇಳಿದ್ದಾರೆ, ಹಿಂದೆ ಸಿದ್ದರಾಮಯ್ಯನವರಿಗೆ ಈ ತರ ಪದ ಉಪಯೋಗಿಸಿದ್ ಸರಿನಾ ಅಂದ್ರೆ ಈ ತರ ಹಳೆಯ ಎಲ್ಲ ರಿವೆಂಜ್ಗಳನ್ನ ಇಟ್ಕೊಂಡು ಅವ್ರ ಮೇಲೆ ಸೇಟ್ ತೀರಿಸ್ಕೊಳ್ಳುವಂತ ಒಂದು ಷಡ್ಯಂತ್ರ, ಜನವಿರೋಧಿ ನಡವಳಿಕೆ, ಜನತಂತ್ರ ವಿರೋಧಿ ನಡವಳಿಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದನ್ನ ಕಡಾತೊಂಡೋಗಿ ನಾವು ಬಿಜೆಪಿಯ ಎಲ್ಲ ಸಂಸತ್ ಸದಸ್ಯರಿರ್ಬೋದು, ಪಕ್ಷ ಇರ್ಬೋದು, ನಾವು ಖಂಡಿಸ್ತಾ ಇದ್ದೀವಿ.
ಸರ್.